ಕರ್ನಾಟಕಕ್ಕೊಬ್ಬರ ವಿಷ್ಣು ಅಣ್ಣ. ಆರುತ್ತಿರಲಿ ಕನ್ನಡ ಬಾವುಟ, ಆರುತ್ತಿರಲಿ ಕನ್ನಡ ಬಾವುಟ, ಎಂದೆಂದಿಗೂ ನಿಲ್ಲದಿರಲಿ ವಿಷ್ಣು ಅಭಿಮಾನಿಗಳ ಆರ್ಭಟ. ಕೈಯಲ್ಲಿ ಲಾಂಗು, ಬಾಯಲ್ಲಿ ಸಾಂಗು, ಹಿಂದೆ ನೋಡ್ರಪ್ಪ ನೀವು ಅಭಿಮಾನಿಗಳ ಗ್ಯಾಂಗು. ಒಂದೊಂದ ಒಂದು ಈ ಪುಣ್ಯಭೂಮಿ ನಮ್ದು, ಕೇಳೋರು ಬಂದು ನಮ್ಮ ಭಾಷೆ ಹೇಳ್ಕೊಟ್ಟವ್ರೆ ಕೆಟ್ಟ ಮಾತು ಯೂಸ್ ಮಾಡ್ಬಾರ್ದು ಅಂತ ಅರ್ಥ ಮಾಡ್ಕೊಳ್ಳಿ.
ಸ್ವಲ್ಪ ಮೀಡಿಯಾದವರು ಅವ್ರು ಬರ್ತಾರೆ, ರೌಂಡ್ ಬರ್ತಾರೆ, ಸ್ವಲ್ಪ ಹಂಗೆ.
ಬೋಲೋ ವಿಷ್ಣು ಮಹಾರಾಜ್ಗೆ, ನಮ್ಮಣ್ಣ ನಿಮ್ಮಣ್ಣ ವಿಷ್ಣು ಮಹಾರಾಜ್ಗೆ, ಕರ್ನಾಟಕದ ರತ್ನ ಡಾಕ್ಟರ್ ವಿಷ್ಣು ಮಹಾರಾಜ್ಗೆ.
ಜಮೀನ್ದಾರ ಬೆಟ್ಟಪ್ಪನಿಗೆ, ಕೋಟಿಗೊಬ್ಬನಿಗೆ, ಹೃದಯವಂತನಿಗೆ, ಯಜಮಾನನಿಗೆ, ಸಿರಿವಂತನಿಗೆ,
ಜೈ ಸಿಂಹ ವಿಷ್ಣು ಸರ್ಗೆ, ಜೈ ನಾಡ ಜನನಾಯಕನಿಗೆ, ಅಭಿನಯ ಬರ್ಗ ಡಾಕ್ಟರ್ ವಿಷ್ಣು ಸರ್ಗೆ,
ಜೈ! ಚಿನ್ನದಂತ ಮಗ vishnuvardhan, ಹೃದಯವಂತನಿಗೆ,
ಮೈಸೂರು ರತ್ನನ್ಗೆ, ಕರ್ನಾಟಕದ ಯಜಮಾನನ್ಗೆ,
ಜೈ! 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 ಜೈ!
ಬಳ್ಳಾರಿ ನಾಗನಿಗೆ.
ಜೈ! ಜೈ! ನಮ್ಮೂರ ರಾಜನಿಗೆ, ಕೋಟಿಗೊಬ್ಬನಿಗೆ, ಜನನಾಯಕನಿಗೆ, ಸೂರ್ಯವಂಶ ಸೂರ್ಯವಂಶದ ಸಿಂಹನಿಗೆ,
ಸಿಂಹಾದಿ ಸಿಂಹ ವಿಷ್ಣು ಮಹಾರಾಜ್ಗೆ, ಜಮೀನ್ದಾರ ಬೆಟ್ಟಪ್ಪವ್ರಿಗೆ, ಕದಂಬ vishnuvardhanಗೆ.
ಜೈ! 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 ಯಾರು ಗೊತ್ತಾ ಇಲ್ಲ, ಊಟ ಮಾಡಿಲ್ಲ ಯಾರು.
ಯಾರು ನಾಶ ಮಾಡಿದ ಬೇಗ. ತಿರುಪತಿ ತಿಮ್ಮಪ್ಪ ವಿಷ್ಣು ಮಹಾರಾಜ್ಗೆ, ಶಬರಿಮಲೆ ಸ್ವಾಮಿಯಪ್ಪ ವಿಷ್ಣು ಮಹಾರಾಜ್ಗೆ,
ಜೈ! ಜೈ!
ಹೌದು, ನಾನು ಪೂಜೆ ಮಾಡ್ತೀನಿ. ಎಲ್ಲ ಎಲ್ಲ ಒಂದ್ಸರಿ ನಿಮ್ಮ ಪೂಜೆ ಮಾಡಿ ಮಾಡಿ
ಬನ್ನಿ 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 ಬನ್ನಿ.
ಕೋಟಿ ಕೋಟಿ ಹೃದಯ ಅಭಿಮಾನ ವಿಷ್ಣು ವಿಷ್ಣು ಸರ್ಗೆ.
ಬನ್ನಿ ಮೇಡಮ್. ಒಳ್ಳಿಸ್ಬೇಕು ಒಂದ್ ಸ್ವಲ್ಪ.
ನಾಶ ಮಾಡಿ ಅಂತ ಅನ್ಕೊಂಡು ನಾಶ ಮಾಡಿದ್ರೆ ಕ್ಲೀನ್ ಆಗಿ.
ಅಣ್ಣ ಬನ್ನಿ.
ಸಾಹಸ ಸಿಂಹ vishnuvardhanಗೆ
ಕರ್ಪೂರ ಕೊಡಿ ಅಲ್ಲಿ.
ವಿಷ್ಣು ದಾದನಿಗೆ, ಕೋಟಿ ಗೊಪ್ಪನಿಗೆ, ರುದ್ರ ನಾಗನಿಗೆ.
ಒಬ್ಬೊಬ್ರು ಮಾಡ್ತಾರೆ ಮಾಡ್ತಾರೆ, ಒಬ್ಬೊಬ್ರು ಮಾಡ್ತಾರೆ.
ಆಯ್ತು ಸರ್, ಆಯ್ತು, ಬನ್ನಿ ರೋಹನ್ ಚಂದ್ರ, ಕರ್ಪೂರ ಕೊಡಿ.
ಅಭಿನಯ ಭಾರತ ಸಾಹಸಿಂಹರಿಗೆ.
ಇರಿ ಇರಿ ಇರಿ, ಕೊಡ್ತೀನಿ ಕೊಡ್ತೀನಿ.
ಮಾಡಿ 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 ಮಾಡಿ.
ಮೊದ್ಲೇ ತೆಗ್ದಲ್ಲ ನೀನು. ನಾನು ಬರ್ತೀನಿ ಇರು. ಬರ್ತಾನೆ ಬರ್ತಾನೆ ಇರಿ.
ಲಕ್ಷ್ಮಣ್
ನಿನಗೆ ಕೊಡ್ತೀನಿ ಇರು.
ಬೇಗ ಬೇಗ ಬನ್ನಿ, ಎಲ್ಲರೂ ಬನ್ನಿ, ಪೂಜೆ ಮಾಡ್ಕೊಂಡ್ ಬನ್ನಿ.
ಕೋಟಿಗೊಬ್ಬ vishnuvardhanಗೆ, ಸಿಂಹಗೆ, ಸಿಂಹಗೆ, ಅಪ್ಪಾಜಿಗೆ, ಜಮಲಗೆ, ಪುಣ್ಯಾಂಶಗೆ, ದಾದಾಗೆ.
ಹಿಂಗೆ ಹಿಂಗೆ
ನೋಡಿ, ನಮ್ಮ ವಿಷ್ಣು ಅಪ್ಪಾಜಿ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಇದು. ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಹದಿನಾಲ್ಕು ವರ್ಷ ಆಯ್ತು ಇವತ್ತಿಗೆ, ಇನ್ನೂ ಸಮಸ್ಯೆ ಬಗೆಹರಿದಿಲ್ಲ. ಈ ವಿಷಯವಾಗಿ ನಾವು ಏನು ಅಭಿಮಾನ್ ಸ್ಟುಡಿಯೋ ಮಾಲೀಕರ ಮೇಲೆ ನಮ್ಗೆ ಅಪಾರವಾದ ಗೌರವವಿದೆ. ಅವರು ಅವತ್ತು ಎರಡ್ ಸಾವಿರದ ಹದಿನೇಳರಲ್ಲಿ ತುಂಬಾ ಪ್ರೀತಿಯಿಂದ ತುಂಬಾ ಪ್ರೀತಿಯಿಂದ ಹತ್ತು ಕುಂಟೆ ದಾನವಾಗಿ ಬರ್ಕೊಡ್ತೀವಿ ರಾಜುಗೌಡ್ರೆ ಅಂತ ಹೇಳಿದಾಗ ಡಿ ಸಿ ವಿ ಶಂಕರ್ ಅವ್ರ ಹತ್ರ ನಾನು ಮಾತಾಡಿ, ಯಾಕೆಂದ್ರೆ ಎರಡ್ ಸಾವಿರದ ಒಂಬತ್ತರಿಂದ ಹದಿನಾರವರೆಗೂ ಸಮಸ್ಯೆ ಬಗೆಹರಿದಿಲ್ಲ. ಇವ್ರು ತಪ್ಪು ಮಾಡಿದ್ರೆ ಅವರು, ಅವ್ರು ತಪ್ಪು ಮಾಡಿದ್ರೆ ಇವರು, ಸರ್ಕಾರ ಎಲ್ಲ ಡಿಸೈಡ್ ಆಗಿತ್ತು. ಎರಡು ಎಕರೆ ತಗೊಳಕ್ಕೆ ಎರಡು ಮುಕ್ಕಾಲು ಎಕರೆ ಸರ್ವೆ ಮಾಡಿ ಮಾಡಿದ್ದಕ್ಕೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಸ್ಟೇ ತಂದ್ರು. ಶ್ರೀಮತಿ bharathi vishnuvardhan ಅವತ್ತು ನಾನು ಕಾಲಾಕಲ್ಲ, ನನಗೂ ಆರು ವರ್ಷ ಸಾಕಾಗಿದೆ ಅಂತ ಮೈಸೂರಿಗೆ ಹೋದ್ರು. ಎರಡ್ ಸಾವಿರದ ಹದಿನಾರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಲ್ಲಿ ಜಾಗ ಕೊಡ್ತಾರೆ. ಎಚ್ ಡಿ ಕೋಟೆ ಹಾಲ್ದೂರ್ ಗ್ರಾಮ ಐದು ವರ್ಷ ಜಾಗ ಕೊಡ್ತಾರೆ. ಅದು ಐದು ವರ್ಷ ಹೈಕೋರ್ಟ್ಗೆ ಹೋಗುತ್ತೆ. ಅಲ್ಲೂ ನಾವು ಉಪವಾಸ ಸತ್ಯಾಗ್ರಹ ಮಾಡಿ ಹೋರಾಟ ಮಾಡಿ ಎಲ್ಲ ಮಾಡಿದ್ವಿ. ಕ್ರಮೇಣ ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಜನವರಿ ಇಪ್ಪತ್ತೊಂಬತ್ತಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಎಸ್ ಆರ್ ಬೊಮ್ಮಾಯಿ ಅವರು ಉದ್ಘಾಟನೆ ಮಾಡ್ತಾರೆ, ಲೋಕಾರ್ಪಣೆ ಮಾಡ್ತಾರೆ. ಎರಡ್ ಸಾವಿರದ ಹದಿನಾರು ಜಾಗ ಕೊಟ್ಟು ಅದು ಆರು ವರ್ಷ ಆಗಿ ಆಯ್ತು. ಇದೇನಿದು ಎರಡ್ ಸಾವಿರದ ಹದಿನಾರು ಮೈಸೂರು ಸರ್ಕಾರದಿಂದ ಮಾಡೋ ಸ್ಮಾರಕ, ಸ್ಥಳಾಂತರ ಅಲ್ಲ, ಸರ್ಕಾರದಿಂದ ಮಾಡೋ ಸಾರ ಒಂದು ಸ್ಮಾರಕ. ಒಂದು ಗೌರವಾನ್ವಿತ ವ್ಯಕ್ತಿಗೆ ಏನು ಮೇರು ನಟರಿಗೆ ಜಾಗ ಸಮಸ್ಯೆ ಆದಾಗ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಲ್ಲಿ ಜಾಗ ಕೊಡ್ತಾರೆ. ಐದು ವರ್ಷ ಶ್ರೀಮತಿ bharathi vishnuvardhan ಅವರ ಒಪ್ಪಿಗೆ ಮೇರೆಗೆ ಅಲ್ಲಿ ಜಾಗ ಕೊಡ್ತಾರೆ. ಅದು ಒಂದು ಅದು ಒಂದ್ ಕಡೆ ಆಯ್ತು. ಈ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ ಸಮಸ್ಯೆ ಯಾರು ಯಾರ ಬಗ್ಗೆ ನಾವೇ ಬಗೆಹರಿಸ್ಕೋಬೇಕು ಅಭಿಮಾನಿಗಳು. ಯಾವ ದೊಡ್ಡ ದೊಡ್ಡ ನಟರುಗಳು ಬಂದಿಲ್ಲ, ಅಪ್ಪಾಜಿ ಜೊತೆ ಇದ್ದವ್ರು ಬಂದಿಲ್ಲ, ಲಾಸ್ಟ್ಗೆ ಮನೆಯವರು ಬಂದಿಲ್ಲ ನಮ್ಮ ಸಹಕಾರಕ್ಕೆ. ನಾನೊಬ್ಬ ಅಭಿಮಾನಿಯಾಗಿ ಅಭಿಮಾನ ಸ್ಟುಡಿಯೋ ಮಾಲೀಕರನ್ನ ಅವ್ರ ಕಾಲಿಗೆ ಬಿದ್ದಿದ್ದೀನಿ, ಅವ್ರ ಕೈ ಕಟ್ಟಿದ್ದೀನಿ. ಯಾಕೆಂದ್ರೆ ಸರ್ಕಾರದ ಮತ್ತೆ ಅವರ ನಡುವೆ ತಿಕ್ಕಾಟ ತುಂಬಾ ಇತ್ತು. ಜಾಗ ಸಮಸ್ಯೆ ಮಾಧ್ಯಮದವರೇ ನಿಮ್ಗೆ ಗೊತ್ತಿದೆ, ಇದು ತುಂಬಾ ಸಮಸ್ಯೆ ಇತ್ತು. ಡಿ ಸಿ ಇವ್ರ ಹತ್ರ ಮಾತಾಡ್ಕೊಂಡು, ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಗಣೇಶ್ ಕಾರ್ತಿಕ್ ಅವ್ರ ಹತ್ರ ಮಾತಾಡ್ಕೊಂಡು ನಾನು ಡಿ ಸಿ ಅವ್ರ ಹತ್ರ ಹೋಗ್ತೀನಿ, ಶ್ರೀ ಶಂಕರ್ ಅವ್ರ ಹತ್ರ. ಅವ್ರು ಇಲ್ಲಪ್ಪ, ಅವ್ರು ಆಗೋದಿಲ್ವಲ್ಲಪ್ಪ, ನಾವೇನ್ ಮಾಡ್ಲಿ, ಮೈಸೂರು ಸರ್ ಸರ್ಕಾರ ಮಾಡ್ತಾ ಇಲ್ಲ, ನಾನು ಅವ್ರ ಕಾಲ್ಗೆ ಬೀಳ್ತೀನಿ, ಇದೆಲ್ಲ ಮಾಡ್ಬೇಡಿ ಗೌಡ್ರೆ ನೀವು, ಏನಾಗ್ಬೇಕು ಸರ್, ಅವ್ರು ದಾನವಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ, ಏನ್ ಅವ್ರ ಸಮಸ್ಯೆ ಬಗೆಹರಿಸಿ, ಅವರು ಮೇರು ಕಲಾವಿದರು ಬಾಲಣ್ಣವರು, ಹಾ ಅವ್ರಿಗೂ ಒಂದು ಸಹಕಾರ ಕೊಟ್ಟು ಒಂದು ಮೀಟಿಂಗ್ ಕರೆದು ಒಂದು ಸಮ ಸಮಸ್ಯೆ ಬಗೆಹರಿಸಿ ಅಂತ ಅವ್ರನ್ನ ಕಾಡಿ ಕಾಡಿ ಬೇರ್ಕೊಳ್ತೀನಿ. ಲಾಸ್ಟ್ಗೆ ಕೊನೆಗೆ ಒಂದು ಐದಾರು ಸಾವಿರ ಮೀಟಿಂಗ್ ಆಗುತ್ತೆ ಜಿಲ್ಲಾಧಿಕಾರಿನಲ್ಲಿ. ಮೀಟಿಂಗ್ ಆಗಿ ಲಾಸ್ಟ್ ಏನಾಗುತ್ತೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕಂದಾಯ ಭವನ ಏನಿದೆ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ನಮ್ಮ ವಿಷ್ಣುಜಿ ಅವರ ದತ್ತುಪುತ್ರ ಅವರು ಭಾಗವಹಿಸಿರ್ತಾರೆ, ನಮ್ಮ ವಿಷ್ಣು ಸೇನಾ ಸಂಘಟನಾ ಪದಾಧಿಕಾರಿಗಳು ಭಾಗವಹಿಸಿರ್ತಾರೆ, vishnuvardhan ಪ್ರತಿಷ್ಠಾನದವರು, ಕಂದಾಯ ಇಲಾಖೆದವರು, ಜಿಲ್ಲಾಧಿಕಾರಿ, ತಹಸೀಲ್ದಾರ್ ಸಮ್ಮುಖದಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಹತ್ತು ಕುಂಟೆ ಜಾಗವನ್ನ ಬರ್ಕೊಡ್ತಾರೆ, ಎಲ್ಲ ಒಪ್ಕೊಂತಾರೆ. ಯಾವಾಗ? ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ಐದನೇ ತಾರೀಕು. ಹತ್ತು ದಿವಸಗಳಾದ್ಮೇಲೆ ಡಿ ಸಿ ವಿ ಶಂಕರ್, ತಹಸೀಲ್ದಾರ್ ಮಂಜಪ್ಪ ಈ ಸ್ಥಳಕ್ಕೆ ಬಂದು ಸರ್ವೆ ಮಾಡಿ ಲೆಕ್ಕ ಹಾಕಿ, ಸನ್ಮಾನ್ಯ ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ ಅವರು ಇರ್ತಾರೆ, ಅವ್ರ ಸಮ್ಮುಖದಲ್ಲಿ ಅಳತೆ ಮಾಡಿ ಹತ್ತು ಕುಂಟೆ ದಾನವಾಗಿ ಎಲ್ಲ ಅಳತೆ ಮಾಡ್ಕೊಂಡು ಹೋಗ್ತಾರೆ. ಇವರು ಬಂದಿದ್ರು, ಡಿ ಸಿ ಅಧಿಕಾರಿ ಬಂದಿದ್ರು, ಎಲ್ಲ ಒಂದು ಮಟ್ಟಕ್ಕೆ ಎಲ್ಲ ಒಂದು ಯಶಸ್ವಿಯಾಗಿ ಆಯ್ತು, ಎಲ್ಲ ಎಲ್ಲ ಆಗಿತ್ತು. ಸರ್ವೆ ಮಾಡಿದ್ರಷ್ಟೇ. ಆಗ ಬೇರೆ ಒಂದು ಸರ್ಕಾರ ಬರುತ್ತೆ, ಕುಮಾರಸ್ವಾಮಿ ಅವ್ರಿಗೆ ಅವ್ರಿಗೂ ಮನವಿ ಕೊಡ್ತೀನಿ ನಾನು. ಅವರು ಒಂದೆರಡು ಮನವಿ ಕೊಟ್ಟಾಗ ಏನ್ ಸರ್ವೆ ಮಾಡಿದ್ರು ಆ ದಾಖಲೆನ ಬಿಡುಗಡೆ ಮಾಡ್ತಾರೆ. ಅಲ್ಲಿಗೆ ಕೆಲಸ ಅಷ್ಟಕ್ಕೆ ಸ್ಟಾಪ್ ಆಗಿರುತ್ತೆ. ಯಾರು ಇದ್ರ ಬಗ್ಗೆ ಗಮನ ಕೊಡಲ್ಲ. ಯಾಕೆಂದ್ರೆ ಸ್ಮಾರಕನೂ ಅಲ್ಲಿ ನಿರ್ಮಾಣ ಆಗಿಲ್ಲ, ಲೋಕಾರ್ಪಣೆ ಆಗಿಲ್ಲ, ಇದು ಹೆಂಗ್ ಮಾಡ್ಕೊಡ್ತಾರೆ? ಇದೇ ಶ್ರೀಮತಿ bharathi vishnuvardhan, ನಿಮ್ಮ ಸರ್ಕಾರಗಳು ನಿಮ್ಮ ಸರ್ಕಾರಗಳು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾರವರೆಗೂ ಅಭಿಮಾನ ಸ್ಟುಡಿಯೋದಲ್ಲಿ ನೀವು ಕೆಲಸ ಸ್ಮಾರಕ ಮಾಡ್ಲಿಲ್ಲ, ಅಲ್ಲಿ ಜಾಗ ಕೊಟ್ರಿ ಹದಿನಾರಲ್ಲಿ, ಇನ್ನೂ ಅಲ್ಲೂ ಅದು ಹೈಕೋರ್ಟ್ಗೆ ಹೋಗಿದೆ. ನಾನು ಏನ್ ಮಾಡ್ಬೇಕು? ಅಭಿಮಾನಿಗಳು ಬರ್ತಾರೆ, ಅವ್ರ ಅಭಿಮಾನ ನಾನು ಅವ್ರು ತಡೆಯಲ್ಲ. ಫಸ್ಟ್ ನಿಮ್ಮ ಸರ್ಕಾರದಿಂದ ಲೋಕಾರ್ಪಣೆ ಮಾಡಿ ಇದನ್ನ ಮಾಡ್ಕೊಡಿ ಅಂತ ಹೇಳ್ತಾರೆ ಡಿ ಸಿ ವಿ ಶಂಕರ್ಗೆ. ಡಿ ಸಿ ವಿ ಶಂಕರ್ ನಾನು ಕರೆಸ್ಕೊಂಡು, ನೋಡಪ್ಪ ಇಷ್ಟೆಲ್ಲ ಕೆಲಸ ಆಗಿದೆ, ರೆಕಾರ್ಡ್ ಆಗಿದೆ, ಹತ್ತು ಕುಂಟೆ ನಿಮ್ಮ ಅಭಿಮಾನಿಗಳಿಗೆ ಯಾವುದೇ ಸಮಸ್ಯೆ ಇಲ್ಲ, ರೆಕಾರ್ಡ್ ಆಗಿದೆ, ಬರ್ಕೊಟ್ಟಿದ್ದಾರೆ, ನಾವು ಡಿ ಸಿ ಬಂದಿದ್ದೀವಿ, ಸರ್ವೆ ಮಾಡಿದ್ವಿ, ಎಲ್ಲ ಸಮಸ್ಯೆ ಇಲ್ಲ, ನೀವೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಿಧಾನಕ್ಕಾಗುತ್ತೆ, ನೀವು ಆರಾಮಾಗಿರಿ ಅಂತ ಒಂದು ಭರವಸೆ ಕೊಡ್ತಾರೆ ಡಿ ಸಿ ವಿ ಶಂಕರ್. ಅವತ್ತಿಂದ ಇವತ್ತಿನವರೆಗೂ ನಾನು ಅವ್ರಿಗೆ ಭರವಸೆ ಕೊಟ್ಟು ನಾನು ಸುಮ್ಮನಿರ್ಲಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯನವರು, ಎರಡ್ ಸಾವಿರದ ಆ ಹದಿನೆಂಟರಲ್ಲಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಯಡಿಯೂರಪ್ಪನವರು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬೊಮ್ಮಾಯಿ ಅವರು, ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎರಡು ಸಾರಿ ಬೊಮ್ಮಾಯಿ ಸಿದ್ದರಾಮಯ್ಯ ಮನವಿ ಕೊಟ್ಟಿದ್ದೀನಿ. ಏನು ಹತ್ತು ಕುಂಟೆ ಜಾಗನ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಕರೆದು ಸಮ್ಮುಖದಲ್ಲಿ ಆದೇಶ ಮಾಡಿ, ಇಲ್ಲ vishnuvardhan ಪ್ರತಿಷ್ಠಾನಕ್ಕೆ ವಹಿಸ್ಕೊಳ್ಳಿ, ಇಲ್ಲ ಅಂದ್ರೆ ಅಭಿಮಾನ್ ಸ್ಟುಡಿಯೋ ಸುಪರ್ದಿಗೆ ವಹಿಸಿ. ನಮ್ಗೆ ಅಭಿಮಾನಿಗಳಿಗೆ ಏನ್ ಬೇಕು ನೋಡಿ, ಈ ತರ ಪುಣ್ಯ ಸ್ಮರಣೆ ಒಂದು ಕಾರ್ಯಕ್ರಮ ಸೆಪ್ಟೆಂಬರ್ ಹದಿನೆಂಟು ಒಂದು ಕಾರ್ಯಕ್ರಮ ಮಾಡಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡಿ. ನಾವು ಅಷ್ಟೇ ಕೇಳ್ತಾ ಇರೋದು. ಯಾರನ್ನ? ಸರ್ಕಾರನ. ಸರ್ಕಾರ ಇಲ್ಲಿಗೊಂದ ಒಂದು ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮೇರು ನಟ ಬಾಲಣ್ಣವರ ಒಂದು ಕುಟುಂಬನ ಇಲ್ಲಿವರೆಗೂ ಐದು ಜನ ಮುಖ್ಯಮಂತ್ರಿ, ಏಳು ಜನ ಡಿ ಸಿ ಕರೆದಿದ್ದೀನಿ. ಡಿ ಸಿ ಒಂದ್ ಸಭೆ ಬಂದಿದ್ ಬಿಟ್ರೆ ವಿ ಶಂಕರ್ ಸರ್ ಬಂದಿದ್ರೆ ಮಾಲೀಕರು ಅವತ್ತು ಇಲ್ಲಿವರೆಗೂ ಬಂದಿಲ್ಲ. ಯಾವುದೇ ಮುಖ್ಯಮಂತ್ರಿಗಳು ಅವ್ರಿಗೆ ಗೌರವ ಕೊಟ್ಟು, ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನ ಒಂದು ಗೌರವ ಕೊಟ್ಟು ಒಂದು ಸಭೆಗೆ ಆಹ್ವಾನ ಮಾಡಿ, ನೀವು ಕಲಾವಿದರು, ಹಿರಿಯಣ್ಣ ಬಲ ಬಾಲಣ್ಣ ಯಾರು ಅರವತ್ತೈದರಲ್ಲಿ ಒಂದು ಸ್ಥಾಪನೆ ಮಾಡಿ ಒಬ್ಬ ಮೇರು ಕಲಾವಿದರು ಅವ್ರು ಸ್ಥಾಪನೆ ಮಾಡಿದ್ದು ಇದು ಸ್ಟುಡಿಯೋ. ಇದು ಮೊಟ್ಟ ಮೊದಲ ಏಕೈಕ ವ್ಯಕ್ತಿ ಅವರು. ಅವ್ರನ್ನ ಕರೆದೆ, ಕುಟುಂಬ ಕರೆದೆ, ಏನೋ ಸ್ಮಾರಕ ಇಲ್ಲ ಆಗಿಲ್ಲ ಆಯ್ತು, ಇದು ಸಮಸ್ಯೆ ಅಭಿಮಾನಿಗಳು ಬರ್ಸ್ಕೊಳ್ಳಿ, ಅದೇನು ಇದು ಮಾಡ್ಬಿಟ್ಟು ಒಂದು ತೀರ್ಮಾನ ಮಾಡಿದ್ರೆ ಆಗಲ್ವಾ? ಯಾವುದೇ ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ಜವಾಬ್ದಾರಿ ತಗೊಂಡಿಲ್ಲ. ನಾನು ಎಲ್ಲಾ ಮುಖ್ಯಮಂತ್ರಿ ಡಿ ಸಿಗಳು ಮನವಿ ಕೊಟ್ಟಿದ್ದೀನಿ. ಇವತ್ತು ನಾನು ಹೈಕೋರ್ಟ್ಗೆ ಹೋಗಿದ್ದೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಜನವರಿನಲ್ಲಿ. ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ ಬೇಜಾರಾಗಿ ಅವರು ಯಾವ್ದೋ ಕಾರಣಾಂತರಗಳಿಂದ ನಾವು ಬರ್ಕೊಟ್ಟಿಲ್ಲ ಅಂತ ಹೇಳ್ತಾರೆ ಕೋರ್ಟ್ ಅಲ್ಲಿ. ಅವ್ರ ಪಾಪ ಏನೋ ಪ್ರಾಬ್ಲಮ್ ಆಗಿದೆ, ತುಂಬಾ ತೊಂದರೆಗಳಾಗಿದೆ, ನಾನೆಲ್ಲ ಬಹಿರಂಗವಾಗಿ ಹೇಳ್ಕೊಳ್ಳಲ್ಲ, ಅವ್ರ ಅವ್ರ ಕಾರಣ ಆಗಿದೆ. ಆಮೇಲೆ ನಾನು ಕೋರ್ಟ್ಗೆ ಹೋದೆ ದಾಖಲೆಗಳಿಕೊಂಡು. ಕೋರ್ಟು ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರು ಜಡ್ಜ್ಮೆಂಟ್ ಕಾಪಿ ಕೊಡುತ್ತೆ. ಏನು ಒಂದು ಸತತ ಎಂಟು ವರ್ಷಗಳ D C V Shankar case ಹಾಕಿರ್ತಾರೆ, ಅದು ಏಳು ವರ್ಷಗಳ ಕೇಸ್ ನಡೀತಾ ಇರ್ತದೆ. ಅಂತಿಮ ತೀರ್ಪು ಕೊಡ್ತಾರೆ. ಏನ್ ತೀರ್ಪು? ಸರ್ಕಾರದಿಂದ ಐದೂವರೆ ಎಕರೆ ಜಾಗ ಕೊಟ್ಟು ಸ್ಮಾರಕ ನಿರ್ಮಾಣ ಮಾಡಿದೆ. ಹಾಗಾಗಿ ಸರ್ಕಾರ ಅಭಿಮಾನ್ ಸ್ಟುಡಿಯೋ ಮಾಲೀಕ ಹತ್ರ ಏನ್ ಎರಡು ಎಕರೆ ತಗೊಂಡಿದ್ರು ಅದನ್ನ ವಾಪಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೇಸ್ನ ನಾವು ಕ್ಲೋಸ್ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ ಹೇಳ್ತಾರೆ ಕ್ಲೋಸ್ ಕ್ಲೋಸ್ ಮಾಡ್ತಾರೆ. ನಮ್ದು ಹತ್ತು ಕುಂಟೆ ನಮ್ಮ ವಕೀಲರು ಏನ್ ಮಾಡ್ತಾರೆ ನೋಡಿ, ಹಿಂಗೆ ಅವ್ರು ಬರ್ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ಸರ್ಕಾರ ಸರ್ವೆ ಮಾಡಿದೆ ಸರ್ವೆ ಮಾಡಿದೆ ಇಷ್ಟೆಲ್ಲ ಆಗಿದೆ, ನಮ್ಗೆ ನ್ಯಾಯ ಒದಗಿಸ್ಕೊಡಿ. ಇಲ್ಲ, ಇದು ನಾವು ಈ ಕೇಸ್ಗೂ ನಾವು ತೀರ್ಪು ಕೊಡಕ್ ಬರಲ್ಲ, ನಾವು ಕೇಸ್ನೇ ಕ್ಲೋಸ್ ಮಾಡ್ತಾ ಇದೀವಿ. ನೀವೇನಿದ್ರು ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮತ್ತೆ ಏನ್ ಸಂಬಂಧಪಟ್ಟ ಇಲಾಖೆಗೆ ನೀವು ನಿಮ್ಮ ಅಳುದನ್ನ ತೋರಿಸ್ಕೊಂಡು ಸಮಸ್ಯೆ ಬಗೆಹರಿಸ್ಕೊಳ್ಳಿ ಅಂತ ನಮ್ಗೆ ಹತ್ತು ಕುಂಟೆಯನ್ನ ಉಲ್ಲೇಖ ಮಾಡಿ ಆದೇಶ ಹೊರಡಿಸುತ್ತೆ. ಅಲ್ಲಿಗೆ ಅಭಿಮಾನ್ ಸ್ಟುಡಿಯೋ ಕೇಸ್ ಮುಗೀತು. ನಾನೇನ್ ಮಾಡಿದೆ, ಅದಾದ್ಮೇಲೆ ಸತ ಎರಡು ತಿಂಗಳಿಂದ ಮುಖ್ಯಮಂತ್ರಿಯವರಿಗೆ ಎರಡು ಸಾರಿ, ಡಿ ಸಿ ಎಂಗೆ ಒಂದು ಸಾರಿ, ಕಂದಾಯ ಇಲಾಖೆ ಕಾಟೇರ ಅವರಿಗೆ, ಕವಿತಾ ರಾಣಿ ಅವರಿಗೆ ಅವರಿಗೆ vishnuvardhan ಪ್ರತಿಷ್ಠಾನ ಸದಸ್ಯ ಕಾರ್ಯದರ್ಶಿಗಳು ವಿಜಯಾನಂದ್ ಅವರಿಗೆ, ಜಿಲ್ಲಾಧಿಕಾರಿ ದಯಾನಂದ್ ಅವರಿಗೆ, ತಹಸೀಲ್ದಾರ್ ಶ್ರೀನಿವಾಸ್ ಅವರಿಗೆ, ವಿಭಾಗಾಧಿಕಾರಿಗಳು, ಕನ್ನಡ ಸಂಸ್ಕೃತಿ ಇಲಾಖೆ ಎಲ್ರಿಗೂ ಮನವಿ ಕೊಟ್ಟಿದ್ದೀನಿ. ಆದ್ರೆ ನಮಗೆ ನಾನು ಎರಡು ನಾನು ಅವ್ರ ಎರಡೇ ನಾನು ಕೇಳಿದ್ದ ಆದೇಶನ ಅವ್ರಿಗೆ ಸರ್ಕಾರಕ್ಕೆ ನಮ್ಗೆ ಹತ್ತು ಕುಂಟೆನಲ್ಲಿ ಪೂಜೆ ಮಾಡಕ್ಕೆ ಅವಕಾಶ ಮಾಡ್ಕೊಡಿ. ಒಂದು ಹತ್ತು ಕುಂಟೆ ಬಗ್ಗೆ ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನು ಕರೆದಿ ಒಂದು ಆದೇಶ ಮಾಡಿ. ಎರಡು ಬೇಡಿಕೆಗೆ ಒಂದು ಬೇಡಿಕೆಗೆ ಪೂಜೆ ಮಾಡಕ್ಕೆ ನಮ್ಗೆ ಜಿಲ್ಲಾಧಿಕಾರಿಗಳು ಅವಕಾಶ ಮಾಡಿಕೊಟ್ರು. ಪೂಜೆ ಮಾಡ್ತಾ ಇದೀವಿ ಸರ್. ಇಷ್ಟು ನೋಡಿ, ಇಷ್ಟು ಸ್ಟೋರಿ, ಇದು ಸತತ ಏಳು ವರ್ಷಗಳ ಸ್ಟೋರಿ.
ಇವತ್ತು ನೋಡಿ, ಇವರು ನಮ್ಮ ವಿಷ್ಣುಜಿ ಅವರ ದತ್ತುಪುತ್ರ, ಅವರ ಅವ್ರಿಗೆ ಅಗ್ನಿ ಅಗ್ನಿಸ್ಪರ್ಶ ಮಾಡಿದ್ದು. ಸುಮಾರು ಮೂವತ್ತೈದು ವರ್ಷ ಇದ್ರು. ಮತ್ತೆ ಅವ್ರ ತಾಯಿಯವ್ರಿಗೂ ಅಗ್ನಿಸ್ಪರ್ಶ ಮಾಡಿದ್ರು. ನಾನು ಎಲ್ಲಿ ಪೂಜೆ ಮಾಡ್ಕೊಂಡ್ ಬಂದಿದ್ದೀನಿ, ನಾನು ಅವ್ರ ಕೈಲೇ ಮೊದಲೇ ಪೂಜೆ ಮಾಡಿಸೋದು. ಆ ನಾವು ಇರೋದು ಇಷ್ಟು ಸಮಸ್ಯೆ ಇದೆ. ಇವತ್ತೇನು ನಮ್ಮ ಗೌರವಾನ್ವಿತ ನಮ್ಮ ರಮೇಶ್ ಅವರು ಬಂದಿದ್ದಾರೆ, ಬಿ ವೈ ರಮೇಶ್ ನಮ್ಮ ಬೆಳೆಯಲ್ಲಿ. ಇವತ್ತು ಅವರು ಒಂದು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಟ್ರಸ್ಟ್ಗೆ ಗೌರವಯುತವಾಗಿ ನಮಗೆ ಏನು ಇವತ್ತು ನಾವು ಕೋರ್ಟ್ಗೆ ಹೋಗಿದ್ದೀವಿ, ಎಲ್ಲದಕ್ಕೂ ಸಹಕಾರ ಮಾಡ್ತಾ ಇದ್ದಾರೆ, ಎಲ್ಲದಕ್ಕೂ ಸಹಕಾರ ಮಾಡ್ತಾ ಇದ್ದಾರೆ. ಈ ಹೂವಿನ ಅಲಂಕಾರನು ಎಲ್ಲ ಅವರೇ ಮಾಡಿಸಿದ್ದು. ಇವತ್ತು ಹಿಂಗೆ ಕೆಲವರೆಲ್ಲ ನಮ್ಗೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಂದ್ ಐದಾರು ಜನ ರಾಜ್ಯಾದ್ಯಂತ ಒಂದ್ ಐದು ಜನ ಲೀಡರ್ಗಳು ನಮ್ಮ ಕೆಲಸಕ್ಕೆ ಸಹಾರ ಸಹಕಾರ ಮಾಡ್ತಾ ಇದ್ದಾರೆ. ಇವತ್ತು ಪೂಜೆ ಮಾಡುತ್ತೆ ನೋಡಿ, ಯಾರೋ ಒಂದಿಬ್ರು ಬರ್ಬೇಕು. ಒಂದು ಐದು ನಿಮಿಷದಲ್ಲಿ ನಾವು ಪೂಜೆ ಮುಗಿಸ್ತೀವಿ. ಕ್ಷಮೆ ಇರ್ಲಿ ಮಾಧ್ಯಮದವರು, ಒಂದು ಐದು ನಿಮಿಷ ಯಾರು ನಮ್ಮ ಮಹಿಳಾ ಅಧ್ಯಕ್ಷರು ಬರ್ಬೇಕು, ಇನ್ನೊಬ್ರು ನಮ್ಮ ಸೆಕ್ರೆಟರಿ ಬರ್ಬೇಕು. ಐದು ನಿಮಿಷ ನಾವು ಪೂಜೆ ಮುಗಿಸ್ತೀವಿ.